ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ Million Moments ಚಾನಲಿಂದ. ಇವತ್ತು ನಾಗರ ಪಂಚಮಿ ಹಬ್ಬ. ಈ ವಿಡಿಯೋ ನಾಗರ ಪಂಚಮಿ ಹಬ್ಬ ಯಾವ ರೀತಿಯಾಗಿ ನಮ್ಮ ಕಡೆ ಮಾಡ್ತಾರೆ, ಆಚರಣೆ ಮಾಡ್ತಾರೆ ಅನ್ನೋದ್ರ ಕುರಿತು ಇರುವಂಥದ್ದು. ದಯವಿಟ್ಟು ಈ ವಿಡಿಯೋನ ಫುಲ್ ನೋಡಿ ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಮಿಲಿಯನ್ ಮೊಮೆಂಟ್ಸನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ನಾಗರ ಪಂಚಮಿ ಹಬ್ಬ ಅನ್ನುವಂಥದ್ದು ನಮ್ಮ ನಾಡಿನಾದ್ಯಂತ, ದೇಶದಾದ್ಯಂತ ಎಲ್ಲ ಕಡೆಯೂ ಸಹ ಭಕ್ತಿಪೂರ್ವಕವಾಗಿ ಆಚರಣೆ ಮಾಡುವಂಥ ಒಂದು ಹಬ್ಬ. ಕರಾವಳಿ ಭಾಗದಲ್ಲಿ ಮಾತ್ರ ಇದಕ್ಕೆ ಮತ್ತಷ್ಟು ಮಹತ್ವ ಇದೆ. ಯಾಕಂತ ಹೇಳಿದರೆ ಕರಾವಳಿ ಅನ್ನುವಂಥದ್ದು ನಾಗಾರಾಧನೆಗೆ ಪ್ರತೀತಿ. ಈ ಹಬ್ಬ ಅನ್ನುವಂಥದ್ದು ಶ್ರಾವಣ ಮಾಸದಲ್ಲಿ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಬರ್ತದೆ. ನಾಗರ ಪಂಚಮಿ ಹಬ್ಬನ ಯಾಕೆ ಆಚರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತುಂಬ ಕತೆ ಇದೆ. ಒಂದು ಪೌರಾಣಿಕ ಕಥೆಯನ್ನು ಹೇಳೋದಾದರೆ, ಮಹಾಭಾರತದಲ್ಲಿ ಬರುವಂತಹ ಜನಮೇಜಯ ರಾಜನ ತಂದೆಯಾದಂತಹ ಪರೀಕ್ಷಿತ ಮಹಾರಾಜರನ್ನು ತಕ್ಷಕ ಅನ್ನುವಂಥ ಒಂದು ನಾಗ ಕಚ್ಚಿಕೊಂದಿತ್ತಂತೆ. ಹಾಗಾಗಿ ಜನಮೇಜಯ ಮಹಾರಾಜ ಸರ್ಪಯಜ್ಞವನ್ನು ಮಾಡಿ ಎಲ್ಲ ನಾಗಗಳನ್ನು ಆಹುತಿ ಪಡ್ಕೊಳ್ತೀನಿ ಅಂತ ಶಪಥ ಮಾಡಿದ್ನಂತೆ. ಆತನ ಯಾಗಕುಂಡಕ್ಕೆ ಹಲವಾರು ನಾಗಗಳು ಆಹುತಿಯಾಗುವುದನ್ನು ನೋಡಿದಂತಹ ಮಾನಸದೇವಿಯ ಪುತ್ರರಾದಂತಹ ಅಸ್ತಿಕ ಮುನಿಗಳು ಮಹಾರಾಜರಿಗೆ ಮತ್ತು ನಾಗಗಳಿಗೆ ಸಂಧಾನವನ್ನು ಏರ್ಪಡಿಸಿದ್ರಂತೆ. ಅಲ್ಲಿ ಈ ನಾಗಗಳ ಒಂದು ಬಲಿದಾನ ಅನ್ನುವಂಥದ್ದು ಅವತ್ತು ನಿಲ್ತು ಅನ್ನುವಂಥದ್ದು. ಹಾಗಾಗಿ ಆ ದಿನದಂದೇ ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅನ್ನುವಂಥದ್ದು ಒಂದು ಪೌರಾಣಿಕ ಇತಿಹಾಸ. ಇದೇ ರೀತಿ ಹಲವಾರು ಕತೆ ಇದೆ. ನಮ್ಮ ಕರಾವಳಿ ಭಾಗದಲ್ಲಿ ಈ ನಾಗರ ಪಂಚಮಿ ಅನ್ನುವಂಥದ್ದು ಹೆಚ್ಚು ಮಹತ್ವವನ್ನು ಹೊಂದಿರುವಂಥ ಹಬ್ಬ. ಈ ದಿನ ಈ ಹಬ್ಬದ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿದ ನಂತರ ದೇವರ ಕೋಣೆಯನ್ನು ಕ್ಲೀನ್ ಮಾಡಿ ಆಮೇಲೆ ಪೂಜೆಗೆ ಏನೆಲ್ಲ ಐಟಮ್ಸ್ ಬೇಕು ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತೀವಿ. ಇಲ್ಲಿ ನಾಗದೇವರ ಪೂಜೆಗೆ ಕೆಲವೊಂದು ವಸ್ತುಗಳು ವಿಶೇಷವಾಗಿ ಬೇಕಾಗತ್ತೆ. ಈ ಹಿಂದೆ ನಾನೊಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೀನಿ ಇದ್ರ ಬಗ್ಗೆ. ಮುಖ್ಯವಾಗಿ ಶುದ್ಧವಾದ ಹಸುವಿನ ಹಾಲು, ಆಮೇಲೆ ಸಿಂಗಾರದ ಹೂವು, ಆಮೇಲೆ ಅರಿಶಿನ ಮತ್ತು ಎಳನೀರು ಮತ್ತು ಬೆಳ್ತಕ್ಕಿ, ಇದನ್ನು ಹೆಚ್ಚಾಗಿ ಬಳಸ್ತಾರೆ. ಅದರ ಜೊತೆಗೆ ಬೇರೆ ಎಲ್ಲ ಪೂಜಾ ಸಾಮಗ್ರಿಗಳೇನಿದೆ ಅದನ್ನು ಬಳಸ್ತಾರೆ. ಮತ್ತು ಈ ಪೂಜೆಯನ್ನು ಮಾಡುವಾಗ ಮೊದಲು ಇದನ್ನು ಅರ್ಚಕರೇ ಮಾಡಬೇಕು. ಮತ್ತು ನಾವು ಸಾಮಾನ್ಯವಾಗಿ ನಾಗನ ಕಲ್ಲುಗಳನ್ನು ನಾವು ಸಾಮಾನ್ಯ ಜನರು ಮುಟ್ಲಿಕ್ಕೆ ಹೋಗಲ್ಲ. ಯಾಕಂತ ಹೇಳಿದರೆ ನಾಗದೇವರು ಹೆಚ್ಚು ಮಡಿ ಮೈಲಿಗೆಯನ್ನು ಬಯಸುವಂತಹ ದೇವರು ಅನ್ನುವಂಥದ್ದು ಶುದ್ಧವಾಗಿರಬೇಕಾಗ್ತದೆ. ಹಾಗಾಗಿ ನಾವು ಪೂಜಾ ಸಾಮಗ್ರಿಗಳನ್ನು ತಗೊಂಡು ಹೋಗ್ಬಿಟ್ಟು ಅರ್ಚಕರನ್ನ ಕರೆಸಿ ಪೂಜೆ ಮಾಡಿಸುವಂಥದ್ದು. ಈ ದಿನ ಅರ್ಚಕರಿಗಂತೂ ಸಖತ್ ಡಿಮ್ಯಾಂಡ್ ಇರ್ತದೆ, ನಾವು ತುಂಬ ವೆಯ್ಟ್ ಮಾಡಬೇಕಾಗತ್ತೆ. ಮತ್ತು ಕರಾವಳಿ ಭಾಗದಲ್ಲಿ ವಿಶೇಷ ಅಂತೇಳಿದರೆ ಒಂದು ನಾಗಬನಗಳು ತುಂಬ ಇರ್ತವೆ ಆಯಿತಾ. ಒಂದೊಂದು ಮನೆಯಿಂದ ಒಂದು ಮೂರ್ನಾಲ್ಕು ನಾಗಬನಗಳಿಗೆ ಸೇವೆಯನ್ನು ಕೊಡುವಂತಹ ಒಂದು ಪದ್ಧತಿ ಇದೆ. ನಾವಿವತ್ತು ಮೂರು ಬನಗಳಿಗೆ ಸೇವೆಯನ್ನು ಕೊಟ್ಟಿದ್ವಿ. ಇಲ್ಲಿ ಪೂಜೆ ಯಾವ ರೀತಿಯಾಗಿ ಮಾಡ್ತಾರಂತ ಹೇಳಿದರೆ, ನಾಗನ ಕಲ್ಲುಗಳನ್ನು ಎಳೆನೀರಿನಿಂದ, ಹಾಲಿನಿಂದ, ಜೇನುತುಪ್ಪದಿಂದ ಎಲ್ಲ ತೊಳೆದು ಬಿಟ್ಟು ಅದಾದ ನಂತರ ಅರಿಶಿನವನ್ನು ಹಚ್ಚಿ ಆಮೇಲೆ ಹೂಗಳಿಂದ ಅಲಂಕರಿಸಿಬಿಟ್ಟು ಪೂಜೆಯನ್ನು ಮಾಡುವಂಥದ್ದು. ಇವತ್ತು ಎಷ್ಟು ರೀತಿಯ ಒಂದು ದೊಡ್ಡ ಮಟ್ಟದಲ್ಲಿ ಪೂಜೆ ನಡೆದಿದೆ ಅಂತ ಹೇಳಿದರೆ, ನಾಗನ ಕಲ್ಲುಗಳು ಕಾಣಿಸದಷ್ಟು ಹೂವುಗಳ ಸಮರ್ಪಣೆ ಆಗಿದೆ ನೋಡಿ. ಹಾಗಾಗಿ ಅಂದರೆ ಇದು ಜನರ ಒಂದು ಭಕ್ತಿಯನ್ನು, ಅವರ ಒಂದು ನಂಬಿಕೆಯನ್ನು ತೋರಿಸ್ತದೆ. ಅದಕ್ಕೆ ಹೇಳಿದ್ದು ನಾನು, ಕರಾವಳಿ ಭಾಗದಲ್ಲಿ ನಾಗದೇವರ ಪೂಜೆ ಅನ್ನುವಂಥದ್ದು ವಿಶೇಷವಾದದ್ದು ಅಂತ. ಮತ್ತು ಈ ಭಾಗದ ಜನರಲ್ಲಿರುವಂಥ ಒಂದು ಸಾಮಾನ್ಯ ನಂಬಿಕೆ ಅಂತ ಹೇಳಿದರೆ, ಹೆಚ್ಚಿನ ಸಮಸ್ಯೆಗಳಿಗೆ ಕೆಲವೊಮ್ಮೆ ನಾಗದೋಷವೇ ಕಾರಣ ಅನ್ನುವಂತಹ ಒಂದು ನಂಬಿಕೆ ಇರ್ತದೆ. ಹಾಗಾಗಿ ನಾಗದೇವರನ್ನು ಸರಿಯಾಗಿ ಆರಾಧಿಸಿದರೆ, ಪೂಜಿಸಿದರೆ ಅಂತಹ ಸಮಸ್ಯೆಗಳಿಂದ ಮುಕ್ತವಾಗ್ಬೋದು ಅನ್ನುವಂಥ ಒಂದು ನಂಬಿಕೆ ಇದೆ. ಇದು ಇನ್ನೊಂದು ಬನ ನಾವು ಪೂಜೆ ಕೊಟ್ಟಿರುವಂಥದ್ದು. ಹಾಗೆ ಇವತ್ತು ಮಳೆ ಸಹ ಸ್ವಲ್ಪ ಬರ್ತಾ ಇತ್ತು. ಹಾಗಾಗಿ ದೇವರ ಪೂಜೆ ಅನ್ನುವಂಥದ್ದು ತುಂಬ ಆಹ್ಲಾದಕರವಾಗಿ ಕಂಡಿತ್ತು ನಮಗೆಲ್ಲ. ಮತ್ತು ಈ ನಾಗರ ಪಂಚಮಿಯ ಜೊತೆ ಜೊತೆಗೆ ಇನ್ನೊಂದು ವಿಶೇಷವಾದಂಥ ಆಚರಣೆಯನ್ನು ನಾವು ಮಾಡ್ತೀವಿ. ಅದೇನಂತ ಹೇಳಿದರೆ ಹೊಸ್ತಿಲು ಪೂಜೆ ಅಂತ. ಮನೆಯ ಮುಖ್ಯ ದ್ವಾರದ ಹೊಸ್ತಿಲಿಗೆ ಪೂಜೆ ಮಾಡುವಂಥದ್ದು. ರಂಗೋಲಿ ಮಾಡಿಬಿಟ್ಟು ಮ ರಂಗೋಲಿಯನ್ನು ಹಾಕಿಬಿಟ್ಟು ಮನೆಯ ಗೃಹಿಣಿಯವರು ಅದನ್ನು ಪೂಜೆ ಮಾಡ್ತಾರೆ. ಈ ಪೂಜೆ ಎಷ್ಟು ದಿನ ನಡೀತದೆ ಅಂತ ಹೇಳಿದರೆ, ಮುಂದೆ ಚೌತಿಯ ದಿನದವರೆಗೂ ಸಹ ಮಾಡ್ತಾರೆ. ಚೌತಿಯ ದಿನದಂದು ಪುನಃ ಹೊಸ್ತಿಲಿಗೆ ಮಂಗಳಾರತಿಯನ್ನು ಮಾಡಿ ಈ ಪೂಜೆ ಅನ್ನುವಂಥದ್ದು ಅಲ್ಲಿಗೆ ಸಮಾಪ್ತಿ ಆಗ್ತದೆ, ಆಯಿತಾ. ಹಾಗಾಗಿ ಇದೊಂದು ವಿಶೇಷ ಆಚರಣೆ. ಇದನ್ನು ಒಂದು ವಿಶೇಷವಾದಂಥ ಹೂವಿನಿಂದಲೇ ಮಾಡ್ತಾರೆ, ಸೋಣೆ ಹೂವು ಅಂತ. ಅದು ಇವತ್ತು ಸಿಕ್ಕಲಿಲ್ಲ, ಯಾಕಂದರೆ ಗದ್ದೆಗಳೇ ಕಾಣ್ತಾ ಇಲ್ಲ ಎಲ್ಲೂ ಸಹ. ಹಾಗೆ ಇದು ನಾಗರ ಪಂಚಮಿಯ ಜೊತೆಗೆ ಇರುವಂತಹ ಇನ್ನೊಂದು ವಿಶೇಷವಾದಂತಹ ಪೂಜೆ. ಮತ್ತು ಇವತ್ತು ಊಟಕ್ಕೆ ವಿಶೇಷವಾದಂತಹ ಒಂದು ಅಡುಗೆ ತಿನಿಸಿದೆ. ಅದೇನಂತ ಹೇಳಿದರೆ, ಕುಂದಾಪುರ ಭಾಗದಲ್ಲಿ ನಾವು ಪಂತ್ಪತ್ಲಿ ಅಂತ ಕರಿತೇವೆ. ಪಂತ್ಪತ್ಲಿ ಅಂತ ಹೇಳಿದರೆ ಮಂಗಳೂರಿನಲ್ಲಿ ರೈಸ್ ಗಟ್ಟಿ ಅಂತ ಕರೀತಾರೆ. ಅರಿಶಿನದ ಎಲೆಯಲ್ಲಿ ಅಕ್ಕಿಯ ಹಿಟ್ಟನ್ನು ಇಟ್ಟು ಅದರ ಮಧ್ಯದಲ್ಲಿ ಬೆಲ್ಲ ಮತ್ತು ಕಾಯಿಯ ಹೂರಣ ಮಾಡು ಹೂರಣ ಮಾಡಿ ಬೇಯಿಸುವಂಥದ್ದು. ಸಖತ್ ಟೇಸ್ಟಿಯಾಗಿರ್ತದೆ ಇದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.